ಆರ್ ಸಿ ಸ್ಟುಡಿಯೋಸ್ ನಾನು ಸಿದ್ದರಾಮಯ್ಯ ಅವರು ಬಂದು ಲಾಂಚ್ ಮಾಡಿದಾಗ ಇದು ಪ್ಯಾನ್ ಇಂಡಿಯಾ ಅಂತ ನನ್ನ ಮೊದಲನೇ ಸಿನಿಮಾ ಭಾಳ ಕಷ್ಟಪಟ್ಟು ಶುರು ಮಾಡಿದಾಗ ಭಾಳ ದುಡ್ಡು ಇಲ್ಲದೆ ಅಡ್ಜಸ್ಟ್ ಮಾಡಿದ್ದು ಚಾರ್ಮಿನ ಸಿನಿಮಾ ನಾನೇ ನಿರ್ಮಾಪಕರಾಗಿ ಬಂತು ಅದಕ್ಕೆ ನನಗೆ ಆಶೀರ್ವಾದ ಮಾಡಿದ್ದು ನಮ್ಮ ಅಣ್ಣ ಶಿವಣ್ಣ ಅವರು ಅಲ್ಲಿಂದ ಚಾರ್ಮಿನರ್ ಇಲ್ಲಿವರೆಗೂ ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು ಮಾಡ್ಕೊಂಡು ಬಂದ್ವಿ ಈಗ ಶ್ರೀ ಸಿದ್ದೇಶ್ವರ ಎಂಟರ್ಪ್ರೈಸಸ್ಸು ಇವತ್ತು ಪ್ಯಾನ್ ಇಂಡಿಯಾ ಗ್ಲೋಬಲಿ ಎಲ್ಲ ಅಪ್ಗ್ರೇಡ್ ಆಗಿರೋದ್ರಿಂದ ನಾವು ಆರ್ ಸಿ ಸ್ಟುಡಿಯೋಸ್ ಅಂತ ಬ್ಯಾನರ್ನ ಅಪ್ಗ್ರೇಡ್ ಮಾಡಿದ್ವಿ ಈ ಒಂದು ಲಾಂಚಿಂಗ್ನ ಸಿದ್ದರಾಮಯ್ಯ ಸಾಹೇಬರು ನಮ್ಮ ರೇವಣ್ಣ ಸಾಹೇಬರು ಎಲ್ಲರೂ ಮಾಡಿದಾಗ ನನಗೊಂದು ಚಿಕ್ಕ ಒಂದು ಕೊರಗಿತ್ತು ಅವತ್ತು ಅಣ್ಣ ಮತ್ತು ನಮ್ಮ ಗೀತಕ್ಕೆ ಬರೋಕ್ಕೆ ಆಗಿರಲಿಲ್ಲ ಇವತ್ತು ಮುಹೂರ್ತ ಅವರಿಬ್ಬರೂ ಬಂದು ಶಿವ ಪಾರ್ವತಿ ಥರ ಬಂದು ಆರ್ ಸಿ ಸ್ಟುಡಿಯೋಸ್ ಲಾಂಚ್ ಮಾಡಿಕೊಟ್ಟಿದ್ದಾರೆ ಮುಹೂರ್ತ ಮಾಡಿದ್ದಾರೆ ಇವತ್ತಿಂದ ಶೂಟಿಂಗಿಗೂ ನಮ್ಮ ಡಾರ್ಲಿಂಗ್ ಕೃಷ್ಣ ಸರ್ ಅಮೃತ ಹೆಂಗರ್ ಮೇಡಮ್ ಮತ್ತು ಪ್ರಕಾಶ್ ರೈ ಸರ್ ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಫಾದರ್ ಫಾದರು ಈ ಚಿತ್ರಕ್ಕೆ ರಾಜಮೋಹನ್ ಅವರು ಬಂದು ಕತೆ ಹೇಳಿದ್ರು ನನಗೆ ಇಲ್ಲಿ ಭಾಷೆಯ ಅಂತರ ಇಲ್ಲ ನಾನು ಸುಮ್ಮನೆ ಕೂತಿದ್ದೆ ನಮ್ಮ ಕಬ್ಜ ಕೋ ಡೈರೆಕ್ಟರ್ ಸೂರಿ ಅಣ್ಣ ಒಂದು ಕತೆ ಕೇಳಿದೆ ನೀವು ಕೇಳಬೇಕು ಶಿವಣ್ಣ ಅವರ ಹತ್ರ ಕೆಲಸ ಮಾಡಿದ್ದಾರೆ ಅವರು ಅಂದ್ರೆ ಹೌದಾ ಅಣ್ಣಂದು ಯಾವ ಸಿನಿಮಾ ಅಂದರೆ ಬೈರಾಗಿಯೇ ಇಲ್ಲ ಅಸೋಸಿಯೇಟ್ ಅಂದರು ಅವ್ರು ಹೇಳಿ ಕರ್ಕೊಂಡ್ಬಂದ್ರು ಅಣ್ಣ ಕತೆ ಕೇಳಿದ ತಕ್ಷಣ ನನಗೆ ಈ ಥರ ಲೈನ್ಸು ಹುಟ್ಟೋದೇ ಕಷ್ಟ ಎಮೋಷನಲ್ ಕತೆ ಮತ್ತು ಅಪ್ಪ ಮಗನ ಆ್ಯಕ್ಷನ್ನು ಎಮೋಷನ್ನು ಡ್ರಾಮಾ ನನಗೆ ಕಣ್ಣಲ್ಲಿ ನೀರು ಬಂತು ಈ ಥರದ ಸಿನಿಮಾ ಇವತ್ತಿನ ಟ್ರೆಂಡಿಗೆ ಬೇಕು ಅಂತ ಅನ್ನಿಸ್ತು ಇಮಿಡಿಯೇಟ್ ಅವ್ರಿಗೆ ಅಡ್ವಾನ್ಸ್ ಕೊಟ್ಟು ಒಂಬತ್ತು ತಿಂಗಳು ಇಲ್ಲೇ ಕೂರಿಸಿ ನನ್ನ ಸಿನಿಮಾಗಳನ್ನು ಪೋಸ್ಟ್ಕೊಂಡು ಎಷ್ಟೋ ಜನ ನೀವು ಇನ್ನೂ ಯಾಕೆ ಡೈರೆಕ್ಟ್ ಮಾಡ್ತಿಲ್ಲ ಅಂದರು ರಾಜಮೋಹನ್ ಅವರಿಗೆ ಅಸೋಸಿಯೇಟ್ ಆಗಿ ಇಲ್ಲೇ ಇದ್ದಾರೆ ರಾತ್ರಿ ಕೂತ್ಕೊಂಡು ಸ್ಕ್ರಿಪ್ಟಲ್ಲಿ ಕೂಡ ಮಂಜು ಮಾಂಡವ್ಯ ಎಲ್ಲರೂ ಸೇರಿ ಒಂದು ಒಳ್ಳೆ ಕಂಟೆಂಟ್ ಚೆನ್ನಾಗಾಗಲಿ ಅಂತ ಒಂದು ಟೀಮ್ ವರ್ಕ್ ಮಾಡಿ ಇವತ್ತು ಅದು ಫಾದರ್ ಇವತ್ತು ಮುಹೂರ್ತ ಆಗಿದೆ ಫಾದರ್ ಡಾಗ್ ಶ್ರೀರಾಮ ಬಣ್ಣ ಚರಿತೆ ಮತ್ತು ನಮ್ಮ ಅಣ್ಣದು ಇನ್ನೊಂದು ಸಿನಿಮಾ ಆದಷ್ಟು ಬೇಗನೆ ಅಣ್ಣ ಸಿನಿಮಾನು ಮಾಡ್ತೀನಿ ಸೊ ಒಟ್ಟಾರೆ ನಮ್ಮ ಬ್ಯಾನರ್ ಐದು ಸಿನಿಮಾಗಳು ಐದು ಕತೆಗಳನ್ನು ನಾವು ಲಾಕ್ ಮಾಡಿದ್ದೀವಿ ಇವತ್ತು ಮೊದಲು ಜನ್ಮಕರ್ತ ಫಾದರ್ ಹಾಗಾಗಿ ಫಾದರ್ ಸಿನಿಮಾನೇ ಇವತ್ತಿಂದ ಶೂಟಿಂಗ್ ಹೋಗೋ ಥರ ಒಂದು ಮುಹೂರ್ತ ಮಾಡಿದ್ದೀವಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಹಂತ ಹಂತವಾಗಿ ಬೆಳೆಸಿದವರು ನೀವುಗಳು ಮಾಧ್ಯಮದವರು ಎಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು ಪತ್ರಕರ್ತರು ಟಿ ವಿರು ಎಲ್ಲರೂ ನಮ್ಮ ರೇವಣ್ಣ ಸಾಹೇಬರು ನಾನು ಯಾವಾಗಲೂ ನನ್ನ ಗಾಡ್ ಫಾದರ್ ಅವರು ಹೇಳೋಂಗಿಲ್ಲ ನನಗೆ ಅಣ್ಣ ಲಕ್ಷ್ಮಣ ಎಲ್ಲ ಮಾಡಿದೆ ಅಣ್ಣನ ಆಶೀರ್ವಾದ ನನಗೆ ಸದಾ ಇದೆ ನಾನು ಒಬ್ಬನ ಮರ್ತೆ ನಮ್ಮ ಪ್ರದೀಪ್ ಅವರು ಪ್ರದೀಪ್ ಅವರು ನನ್ನ ತುಂಬ ಸ್ನೇಹಿತ ಇಪ್ಪತ್ತು ವರ್ಷಗಳ ಸ್ನೇಹಿತ ನಮ್ಮೂರವರು ಸೊ ಅದಾದ ನಂತರ ನಾನು ಕಬ್ಜಾ ಮಾಡುವಾಗ ಪ್ರತಿ ಸ್ಟೆಪ್ಪಲ್ಲೂ ಕೂಡ ಅವರು ಹಣ ಈ ಥರ ಇದೆ ಈ ಥರ ಡೈಲ್ ಡೈಲಾಗ್ಸು ಪ್ರದೀಪ್ ಈಶ್ವರ ಹಣ ಬರೆದಿದೆ ಕಬ್ಜಾಗೆ ಬೆಳಗ್ಗೆ ಆರು ಗಂಟೆಗೆ ಬರೋರು ನಾವೆಲ್ಲ ಎಂಟು ಗಂಟೆಗೆ ಬಂದರೆ ಆರು ಗಂಟೆಗೆ ಬಂದು ನಮ್ಮ ಆಫೀಸ್ ಆಫೀಸಿದ್ರೆ ಗಾಡಿ ಹಾಕಿ ಕೂತ್ಕೊಂಡು ನಮ್ಮ ಮಂಜು ಇದ್ದಾರೆ ಕೋಡಾರಿಟ್ಟರು ಅಪ್ಪ ಇಷ್ಟೊತ್ತಿಗೆ ಬರ್ತಾನೆ ಅಂತ ಪ್ರದೀಪ್ ಅವ್ರ ಬಗ್ಗೆ ನಾನು ಇವಾಗ ಹೇಳ್ತಾ ಇರ್ತೀನಿ ನೋಡಿ ಇವತ್ತು ಮಂಜು ಎಲ್ಲಿದ್ದಾರೆ ಅವರು ಆರು ಗಂಟೆ ಬಂದು ಸೈಡಲ್ಲಿ ಕಾರ್ ಹಾಕಿ ಡೈಲಾಗ್ ಬರೆಯೋಕ್ಕೆ ಬರೋರು ಎಲ್ಲಿದ್ದಾರೆ ನೋಡಿ ಮಂಜು ಅಂತ ಇರ್ತೀನಿ ನಮ್ಮ ಕಣ್ಣ ಮುಂದೆ ನಮಗೆ ಹೆಮ್ಮೆ ಅನಿಸುತ್ತೆ ಇವತ್ತು ನಂಬಕ್ಕಾಗ್ತಿಲ್ಲ ಅವರ ಒಂದು ಮಾತಿನ ಶಕ್ತಿ ಮತ್ತು ಅವರ ಕೆಲಸದ ವೈಖರಿ ಮತ್ತು ಅವ್ರಿಗೊಂದು ದೈವ ಭಕ್ತಿ ಓದ ಓದ್ಸತಿ ನಾವು ಅವ್ರನ್ನ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ ಇವತ್ತು ಅವರು ಎಮ್ ಎಲ್ ಎ ಅಂತ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಸೊ ಇವತ್ತು ಅವರು ಕೂಡ ನಮಗೆ ಒಂದು ಶಕ್ತಿ ನನ್ನ ಸ್ನೇಹಿತರು ನಾನು ಎಲ್ಲ ನೆನೆಸ್ಕೊಳ್ಳೇಬೇಕು ನಾವು ಏನೇ ಮಾಡಿದ್ರು ನನ್ನ ಅಣ್ಣ ನಮ್ಮ ಶ್ರೀಕಾಂತ ಅಣ್ಣ ಮೈಲಾರಿ ಚಿತ್ರದಲ್ಲಿ ಮುಂಚೆ ತಾಜ್ ಆದಾಗ ನನಗೆ ಅಡ್ವಾನ್ಸ್ ಕೊಟ್ಟು ನಿಮಗೆಲ್ಲ ಗೊತ್ತೇ ಇದೆ ಅಲ್ಲಿಂದ ಇಲ್ಲಿವರೆಗೂ ನಾನು ಏನೇ ಮಾಡಿದ್ರು ಅವ್ರಿಗೆ ಹೋಗಿ ಸಜೆಷನ್ ತಗೊಂಡು ಸರ್ ಹಿಂಗೆ ಮಾಡ್ತಿದ್ದೀನಿ ಕರೆಕ್ಟಾ ಅಂತ ಕೇಳಿ ನನ್ನ ಅಣ್ಣನ ಸ್ಥಾನದಲ್ಲಿ ಅವ್ರನ್ನ ಇಟ್ಕೊಂಡು ನಾನು ಸಿನಿಮಾಗಳಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಶ್ರೀಕಾಂತ್ ಸರ್ ಥ್ಯಾಂಕ್ ಯು ಸೋ ಮಚ್ ಚೇತನ್ ಅವ್ರು ಬಂದಿದ್ದಾರೆ ಚೇತನ್ ಅವರೇ ಥ್ಯಾಂಕ್ ಯು ನಮ್ಮ ರಾಜಮೋಹನ್ ಹೇಳೋದು ನಿಮ್ಮನ್ನು ಗುರುತು ಮಾತಾಡ್ತಾರೆ ಅವರು ಹೇಳಿದೆ ನಾನು ಫಸ್ಟು ಫಾದರ್ ನಿಮ್ಮಿಂದ ಶುರು ಮಾಡ್ತಾ ಇದ್ದೀನಿ ನೀವು ಎಷ್ಟು ಡೆಡಿಕೇಟ್ ಮಾಡ್ತೀರಾ ಅಷ್ಟು ಕನ್ನಡ ಚಿತ್ರರಂಗದಲ್ಲಿ ಈಗ ಅಣ್ಣ ಬಂದು ಶಿವಣ್ಣವ್ರ ಸಿನಿಮಾ ನೀವು ಅಸೋಸಿಯೇಟಾಗಿ ಮಾಡಿದಿರಿ ನೋಡಿ ನಿಮ್ಮ ಹಣೆ ಬರ ನೋಡಿ ಬಂದು ಅಲ್ಲಿ ಕೆಲಸ ಮಾಡ್ತಿದ್ದಂಗೆ ಎಷ್ಟೋ ಜನ ಕಾಯ್ತಿರ್ತಾರೆ ಟಕ್ಕಂತ ನಿಮ್ಮ ಕಥೆಯಿಂದ ಸಿನಿಮಾ ಸಿಕ್ತು ಚೆನ್ನಾಗಿ ಮಾಡಿ ಅಂತ ಹೇಳಿದ್ರಿ ಕತೆ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ ಹೇಳಿ ಮಾತಾಡ್ತಾರೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಶಿವಣ್ಣ ಗೀತಕ್ಕ ನಮಸ್ಕಾರಕ್ಕ